ಹಾಲೆಲೂಯ. ಯೇಸುಕ್ರಿಸ್ತ ನಾಮದಲ್ಲಿ ನಿಮ್ಮನ್ನು ವಂದಿಸಲಾಗಿದ್ದೇವೆ. ಪ್ರೇರೆ, ಇದೊಂದು ಸಬ್ಜೆಕ್ಟ್ ಅನೇಕರು ಬೋಧಿಸ್ತಾರೆ, ಅನೇಕರು ಅಲ್ಲ ಅಂತಾರೆ. ಅದು ಶಾಪ ಮತ್ತು ಆಶೀರ್ವಾದದ ವಿಚಾರವಾಗಿ. ಇವತ್ತು ನಾವು ಯೇಸುಕ್ರಿಸ್ತನಲ್ಲಿ ಇದ್ದಾಗ ಶಾಪಗಳು ನಮ್ಮ ಮೇಲೆ ಪ್ರಜ್ವಲಿಸುತ್ತವು. ಪ್ರಿಯರೇ, ವಚನ ಹೇಳ್ತದೆ, ಯೇಸುಕ್ರಿಸ್ತನ ಬಾಸುಂಡೆಗಳಿಂದ ನಾವು ಗುಣವಾಗಿದ್ದೀವಿ. ಅನೇಕ ರೋಗಗಳುಂಟು. ನಾವು ನೋಡ್ತೀವಿ ಶಾಪಗಳು ಕೂಡ ವಿಶ್ವಾಸಿಗಳ ಮೇಲೆ ಅನೇಕ ಶಾಪಗಳು ಪ್ರಜ್ವಲಿಸ್ತೇವೆ. ನನಗೆ ಕೂಡ ಇದೊಂದು ಬಹಳವಾಗಿತ್ತು ನನ್ನ ಮನಸ್ಸಿನಲ್ಲಿ, ಹೌದು ಅಲ್ಲವೋ, ಹೌದು ಅಲ್ಲವೋ. ನಾವು ಯೇಸು ಕ್ರಿಸ್ತನಲ್ಲಿ ವಚನ ಹೇಳ್ತದೆ, ನಮ್ಮ ಎಲ್ಲ ಶಾಪಗಳನ್ನು ಯೇಸು ದೇವರು ಹೊತ್ತು ನಮಗೆ ಆಶೀರ್ವಾದ, ನಾವು ನೂತನ ಸೃಷ್ಟಿಯಾಗಿದ್ದೇವೆ, ಶಾಪಗಳು ಇಲ್ಲ ಅಂತ ಅನೇಕರು ಹೇಳುತ್ತಾರೆ. ಆದರೆ ನಾವು ಅನೇಕ ಕುಟುಂಬಗಳಲ್ಲಿ ಸಂಕಷ್ಟ ದುಃಖಗಳನ್ನು ನೋಡುತ್ತೇವೆ. ನಾವು ಇನ್ನೊಂದಾಗಿ ಅರ್ಥ ಮಾಡಿಕೊಳ್ಬೇಕು, ಯೇಸು ದೇವರು ಶಿಲುಬೆಯಲ್ಲಿ ಶಾಪ, ದುಃಖ, ಪಾಪಗಳನ್ನು ಕೂಡ ಹೊತ್ತುಕೊಂಡು ನಮಗೆ ಗುಣಪಡಿಸಿದರು, ಆಶೀರ್ವಾದವನ್ನು ತಂದರು. ಮುನ್ನ ಲೆಕ್ಕದಲ್ಲಿ ಪಾಪಕ್ಕೆ ಮೂಲ ಕಾರಣವಾಗಿದೆ, ಶಾಪಕ್ಕೆ ಮೂಲ ಕಾರಣವಾಗಿದೆ ಮಾನವನ ಪಾಪ. ನಾವು ನೋಡ್ತೇವೆ, ನಾವು ಆದಿಕಾಂಡ ಪುಸ್ತಕ 3ನೇ ಅಧ್ಯಾಯ 17, ಜೆನೆಸಿಸ್ 3:17 ನಾವು ನೋಡ್ತೇವೆ. ಆದಿಕಾಂಡ 3:17 ಆದಾಮನ ಮೇಲೆ ದೇವರು ಆದಾಮನ ಪಾಪದೋಸ್ಕರ ಆ ಹಣ್ಣನ್ನು ತಿಂದಕ್ಕೋಸ್ಕರ ಅವನ ಮೇಲೆ ಮತ್ತು ಭೂಮಿಯ ಮೇಲೆ ದೇವರು ಶಾಪವನ್ನು ಹಾಕುವುದು. ನೋಡಿ, ಈ ಶಾಪ ದೇವರು ಹಾಕಿದ್ದ ಶಾಪ ಸಂತಾನದ ಮೇಲೆ, ಸಂತಾನದ ಮೇಲೆ, ಸಂತಾನದ ಮೇಲೆ. ನೋಡಿ, ಸೈತಾನ ನಮ್ಮ ಮೇಲೆ ಶಾಪ ಹಾಕುದಿಲ್ಲ. ಕೆಲವರು ಹೇಳ್ತಾರೆ ದೇವರು ಶಾಪ ಹಾಕೋದಿಲ್ಲ, ಸೈತಾನ ಶಾಪ ಹಾಕ್ತಾನೆ. ಪ್ರಿಯರೇ, ಸೈತಾನ ಶಾಪ ಹಾಕುವುದಿಲ್ಲ. ಸೈತಾನ ನಮ್ಮನ್ನು ಪಾಪಕ್ಕೆ ಮೋಹಿಸುತ್ತಾನೆ, ಪಾಪಕ್ಕೆ ತರಲು ಎಲ್ಲ ಪ್ರಯತ್ನ ಪಡ್ತಾನೆ. ಆದರೆ ಶಾಪ ಸೈತಾನನಿಗೆ ನಮ್ಮ ಮೇಲೆ ಹಾಕಲು ಅಸಾಧ್ಯ, ಯಾಕಂದ್ರೆ ನಾವು ಯೇಸು ದೇವರಲ್ಲಿ ಇದ್ದೇವೆ. ಆದರೆ ನಾವು ಪಾಪಕ್ಕೆ ಬಿದ್ದಾಗ ಆ ಶಾಪ ನಮ್ಮ ಮೇಲೆ ಪ್ರಜ್ವಲಿಸಬಹುದು. ನಾವು ವಿಶ್ವಾಸಿಗಳಾಗಿರಬಹುದು, ಆದರೆ ಕೆಲವು ಸಲ ನಾನು ನಿಮಗೆ ವಚನಕ್ಕೆ ಕೊಂಡೋಗ್ತೇನೆ. ನಾವು ನೋಡ್ತೇವೆ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 4ನೇ ವಚನ, ಧರ್ಮೋಪದೇಶ ಕಾಂಡ. ಅಲ್ಲಿ ನೋಡ್ತೇವೆ ಗರ್ಭದ ಫಲಕ್ಕೆ, ಭೂಮಿ ಬಿಡಿ, ನಾವೀಗ ಗರ್ಭದ ಫಲ, ಗರ್ಭದ ಫಲ ಅಂದರೆ ಯಾರು? ಮಕ್ಕಳು. ನಮ್ಮ ನಾಲ್ಕು ಸಂತಾನಕ್ಕೆ ಅದರ ಮೇಲೆ ಶಾಪಗಳು ಬರುವುದು ದೇವರಲ್ಲಿ ಹೇಳ್ತಾರೆ. 3:4 ಹೇಳ್ತಾರೆ ದೇವರು, ಯಾರು ನನ್ನ ವಚನಗಳಲ್ಲಿ ನಡೆಯುತ್ತಾನೋ, ನನ್ನಲ್ಲಿ ನೆಲೆಗೊಳ್ಳುತ್ತಾನೋ ಅವನ ಸಂತಾನದ ಮೇಲೆ ಮತ್ತು ಭೂಮಿಯ ಮೇಲೆ ಆಶೀರ್ವಾದ ಬರುತ್ತೆ ಅಂತ. 18ನೇ ವಚನ ಹೇಳ್ತದೆ, ಯಾರು ನನ್ನ ವಚನಗಳಿಗೆ ವಿಧೇಯನಾಗುವುದಿಲ್ಲವೋ, ನನ್ನಲ್ಲಿ ನೆಲೆಗೊಳ್ಳುವುದಿಲ್ಲವೋ ಅವನ ಸಂತಾನದ ಮೇಲೂ ಮತ್ತು ಭೂಮಿಯ ಮೇಲೆ ಶಾಪ ಬರುತ್ತೆ. ವಿಧೇಯರಾದಾಗ ಆಶೀರ್ವಾದ, ವಿಧೇಯರಾಗದಾಗ ಶಾಪ ಬರುತ್ತದೆ ಎಂದು ವಚನ ಹೇಳುತ್ತದೆ. ನೋಡಿ, ನಾವು ಕೆಲವರು ಯೋಚಿಸ್ತಾರೆ ಯೇಸು ಕ್ರಿಸ್ತ ದೇವರಲ್ಲಿ ಬಂದಾಗ ನಮಗೆ ಯಾವ ಸಂಕಷ್ಟಗಳು ಬರುವುದಿಲ್ಲ, ದುಃಖಗಳು ಬರುವುದಿಲ್ಲ ಅಂತ. ನಾವು ಈಜಿಪ್ತಿನ, ನಮ್ಮ ಇಸ್ರಾಯೇಲ್ ಜನಾಂಗವು ಈಜಿಪ್ತಿನಿಂದ ಕನಾನ್ ದೇಶಕ್ಕೆ ಹೋಗುವಾಗ ದೇವರು ಅವರನ್ನು ಮರುಭೂಮಿಯಲ್ಲಿ ಕೊಂಡೋದರು ಅಂತ ವಚನ ಹೇಳ್ತದೆ. ವಿಲ್ಡರ್ನೆಸ್.
ಅವರಿಗೆ ಒಂದು ಸಂಕಷ್ಟದ ದಾರಿಯಲ್ಲಿ ದೇವರು 40 ದಿವಸಗಳ ನಡೆಸಿದರು. ಪ್ರಿಯ, ನಾನು ಇವತ್ತು ಯೋಚಿಸ್ತಾ ಇದ್ದೆ, ಆ ಸಂಕಷ್ಟಗಳಲ್ಲಿ ಅವರು ನಡೆದರು, ಮರುಭೂಮಿಯಲ್ಲಿ ನಡೆದರು. ಅವರಿಗೆ ಬಹಳ ಸಂಕಷ್ಟ ಇರ್ಬೋದು. ಅಲ್ಲಿಗೆ ಅವರಿಗೆ ನಿಲ್ಲಕ್ಕೆ ಮನೆ ಇರಲಿಲ್ಲ, ದಾರಿಯಲ್ಲಿ ನೀರಿರಲಿಲ್ಲ, ಅನೇಕ ಸಂಕಷ್ಟಗಳು ಇದ್ದು, ಅನೇಕ ಸಂಕಷ್ಟಗಳು ಇದ್ದು ಅವರಿಗೆ. ನೀವು ಯೋಚಿಸಬೇಡಿ, ಓ ಇಸ್ರಾಯೇಲ್ ಜನಾಂಗ ಯಾವ ಸಂಕಷ್ಟಗಳಿಲ್ಲ, ಆ ಮಕ್ಕಳನ್ನು ಹೊತ್ಕೊಂಡು ಹೋಗಬೇಕಿತ್ತು, ಆ ದನ ಕುರಿಗಳನ್ನು ಒಂಟೆಗಳನ್ನು ಹೊತ್ಕೊಂಡು ಹೋಗಬೇಕಿತ್ತು, ಸಾಮಾನು ಹೊತ್ಕೊಂಡು ಹೋಗಬೇಕಿತ್ತು, ರಾತ್ರಿಯಲ್ಲಿ ತಂಬು ಹಾಕಿ ಮಲಗಬೇಕಿತ್ತು. ದೇವರ ಪ್ರಸನ್ನತೆ ಅವರ ಜೊತೆ ಇತ್ತು, ಖಂಡಿತವಾಗಿತ್ತು. ಆದರೆ ಅನೇಕ ಸಂಕಷ್ಟಗಳು ಅವ್ರಿಗೆ ದಾಟಿ ಹೋಗಬೇಕಿತ್ತು. ಆ ಸಂಕಷ್ಟಗಳಲ್ಲಿ ದೇವರು ಅವರಿಗೆ ಮನ್ನವನ್ನು ಕೊಟ್ಟರು, ವಚನಗಳನ್ನು ಕೊಟ್ಟರು, ಸಂತೈಸಲು ದೇವರ ಪ್ರಸನ್ನತೆ. ಆದರೆ ಆ ವಚನಗಳಲ್ಲಿ ಅವರು ತೃಪ್ತಿ ಹೊಂದದೆ ಅನೇಕ ಸರಿ ಅವರ ಪಾಪದಲ್ಲಿ ಬಿದ್ದು ದೇವರನ್ನು ನೋಯಿಸಿದರು. ಅನೇಕ ಸಲ ದೇವರನ್ನು ಅವರು ನೋಯಿಸಿದರು. ಪ್ರಿಯರೇ, ನಾನು ನಿಮಗೆ ಒಯ್ಯಲು ಆಸೆ ಪಡುತ್ತೇನೆ. ಕೀರ್ತನೆ 106 ನೋಡಿ, ಸಂತಾನದ ಮೇಲೆ ಶಾಪ. ಅನೇಕ ಕಾರಣಗಳು ನಾನು ಹೋದ ವಾರ ನಾನು ಸ್ವಲ್ಪವಾಗಿ ಮಾತನಾಡಿದೆ, ಇವತ್ತು ಸ್ವಲ್ಪ ಆಳವಾಗಿ ಹೋಗಲು ಆಸೆ ಪಡ್ತೇನೆ. ಅನೇಕ ಸಲ ಈ ಮರುಭೂಮಿಯಲ್ಲಿ ಈ ಇಸ್ರಾಯೇಲ್ ಜನಾಂಗ ಹೋಗುವಾಗ ದೇವರ ಮೇಲೆ ಗುಣಗುಟ್ಟಿದರು. ಅಲ್ಲಿ ನೋಡಿ, 106 106 25 26, ಕೀರ್ತನೆ 106 25 26ನೇ ವಚನ. ಅವ್ರು ದೇವರ ಮೇಲೆ ಗುಡುಗುಟ್ಟೋದು ನೋಡಿ, ಅಲ್ಲಿ ಗುಣಗುಟ್ತಾರೆ ಅವರು. ತಮ್ಮ ಗುಡಾರಗಳಲ್ಲಿ ಗುಣಗುಟ್ಟಿ ಕರ್ತನ ಸ್ವರವನ್ನು ಕೇಳದೆ ಹೋದರು. ಅಯ್ಯೋ, ಈ ಸಂಕಷ್ಟ ಯಾರಿಗೆ ಬೇಕು, ಎಷ್ಟು ದಿನ ನಡೆಯೋದು, ಈ ಮಕ್ಕಳು ಅಳ್ತಾರೆ ಇಲ್ಲಿ, ಈ ಮಕ್ಕಳಿಗೆ ಇದು ಬರ್ತದೆ, ಅದಾಗ್ತದೆ. ಅಲ್ಲಿ ಒಂದು ವಚನ ಹೇಳ್ತದೆ, ಯಾಕೆಂದರೆ ಅವರ ಕಾಲು ಸರಿಯಲಿಲ್ಲ, ಬಟ್ಟೆ ಹರಿಲಿಲ್ಲ. ಅದರಿಗೆ ಸಂಕಷ್ಟಗಳು ಇದ್ದವು, ಖಂಡಿತವಾಗಿ ಸಂಕಷ್ಟ, ನೀರಿರಲಿಲ್ಲ, ಎಂಥ ಕಷ್ಟಗಳಿದ್ದವು. ಅವರು ದೇವರಿಗೆ ಮೊರೆ ಇಡ್ತಾರೆ, ಆದರೆ ಅವರು ದೇವರ ಮೇಲೆ ಸಂಪೂರ್ಣ ಹೃದಯವಾಗಿ ನಂಬಲಿಲ್ಲ. ಯೇಸು ದೇವರು ಹೇಳಿದ್ದಾರೆ, ಈ ಪ್ರಪಂಚದಲ್ಲಿ ನಿಮಗೆ ಸಂಕಷ್ಟಗಳು ಉಂಟೇ ಉಂಟು ಅಂತ. ಹಾಲೆಲೂಯಾ. ಆದರೆ ನಾವು ಕೆಲವು ಸಲ ಹೇಳ್ತೀವಿ, ಓ ನಾವು ವಿಶ್ವಾಸಿಗಳಾಗಿದ್ದೇವೆ, ನಮಗೆ ಯಾವ ಸಂಕಷ್ಟಗಳು ಬರುವುದಿಲ್ಲ. ಇದು ಸುಳ್ಳಾಗಿದೆ. ಸಂಕಷ್ಟಗಳು ಬಂದೇ ಬರ್ತವೆ. ನಮ್ಮ ಮುಖ್ಯ ಗುರಿ ನಮ್ಮ ನಿತ್ಯ ಜೀವ, ಪರಲೋಕ. ಹಾಲೆಲೂಯ. ನೋಡಿ ಪ್ರಿಯರೇ, ಇಲ್ಲಿ ಏನಾಗ್ತದೆ ಅಂದರೆ 25 26 ನೋಡಿ, ಇಸ್ರಾಯೇಲ್ ಮಾಡಿದ ಪಾಪ, ತಮ್ಮ ಗುಡಾರಗಳಲ್ಲಿ ಗುಣಗುಟ್ಟಿ ಕರ್ತನ ಸ್ವರವನ್ನು ಕೇಳದೆ ಹೋದರು. ಆದುದರಿಂದ ಅವರನ್ನು ಅರಣ್ಯದಲ್ಲಿ ಕೆಡುವುದಕ್ಕೂ ಅವರ ಸಂತತಿಯನ್ನು ಜನಾಂಗಗಳಲ್ಲಿ ಕೆಡವಿ ಅವರನ್ನು ದೇಶದಲ್ಲಿ ಚದುರಿಸುವುದಕ್ಕೆ ಆತನು ತನ್ನ ಕೈಯನ್ನು ಅವರ ಮೇಲೆ ಎತ್ತಿದನು. ದೇವರೇ ಕೈ ಎತ್ತುತ್ತಾರೆ ಅವರ ಮೇಲೆ, ಅವರನ್ನು ಚದುರಿಸ್ತಾರೆ, ಅವರ ಸಂತಾನ ಮಕ್ಕಳನ್ನು ಕೂಡ ಚದುರಿಸಿ ಬಿಡ್ತಾರೆ. ನಮಗೆ ಗೊತ್ತು, ಇಸ್ರಾಯೇಲ್ ಜನಾಂಗ ಎಲ್ಲ ಕಡೆ ಚದುರಿಸಲ್ಪಟ್ಟಿದ್ದು. ಅನೇಕ ವಿಶ್ವಾಸಿಗಳು ಸಂಕಷ್ಟಗಳಲ್ಲಿ ದುಃಖಗಳಲ್ಲಿ ಗುಣಗುಟ್ಟುವುದು ಸ್ವಭಾವ, ಅದು ಮನುಷ್ಯನ ಸ್ವಭಾವ. ಆದರೆ ಯೇಸು ದೇವರು ನಮಗೆ ಇವತ್ತು ಹೊಸ ಸ್ವಭಾವವನ್ನು ಕೊಟ್ಟಿದ್ದಾರೆ, ನೂತನ ಹೃದಯವನ್ನು ಕೊಟ್ಟಿದ್ದಾರೆ, ನೂತನ ಆತ್ಮವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಗುಣಗುಟ್ಟುವಾಗ ಬಹಳ ಜಾಗೃತಿಯಾಗಿರಬೇಕು. ಅಂದರೆ ಅನೇಕ ವಿಶ್ವಾಸಗಳು, ನಮಗೆ ವಿಶ್ವಾಸಗಳು ಯಾವ ಕಷ್ಟಗಳು ಬರುತ್ತೆ, ಕಷ್ಟಗಳು ಬರುತ್ತವೆ, ಖಂಡಿತವಾಗಿ ಬರ್ತವೆ. ಆದರೆ ಈ ಕಷ್ಟಗಳಲ್ಲಿ ನಾವು ದೇವರನ್ನು ಸ್ತುತಿಸಬೇಕು, ಆರಾಧನೆಯನ್ನು ಮಾಡಬೇಕು. ಪ್ರಿಯರೇ, ಹಾಗಾದರೆ ಈ ಶಾಪಗಳು ನಮ್ಮ ಹಿರಿಯರಿಂದ ಬಂದ, ನಾನು ಹೋದ ವಾರ ಹೇಳಿದೆ, ಹಿರಿಯರಿಂದ ಬಂದ, ಸಂತಾನದಿಂದ ಬಂದ ಶಾಪಗಳಿಗೆ ಏನು ಮಾಡೋದು?
ನಾವು ಯೇಸು ದೇವರಲ್ಲಿ ಬಂದಾಗ ಶಾಪಗಳೆಲ್ಲ ಹೋಯ್ತವು. ಪ್ರಿಯರೇ, ಶಾಪಗಳನ್ನು ಮುರಿಯಲು ಸಾಧ್ಯವಿಲ್ಲ. ಅನೇಕ ಸೇವಕರು ಹೇಳ್ತದೆ, ಶಾಪಗಳನ್ನು ಮುರಿತೇನೆ ಮುರಿತೇನೆ, ಅದು ಮುರಿಯೋದಿಲ್ಲ. ಯಾಕಂದರೆ ನಾವು ಪಶ್ಚಾತ್ತಾಪ ಪಡಬೇಕು. ಮೊದಲನೇದಾಗಿ ಪಶ್ಚಾತ್ತಾಪ ಬಹಳ ಅಗತ್ಯ. ನಾನು ಹೇಳಿದೆ ಪ್ರಕಟಣೆ ಪುಸ್ತಕದಲ್ಲಿ ಪಶ್ಚಾತ್ತಾಪ ವಚನ ಪುನಃ ಪುನಃ ಹೇಳ್ತದೆ ಪಶ್ಚಾತ್ತಾಪ. ನಮಗೆ ಯಾವಾಗ ನಮ್ಮ ಹಿರಿಯರು, ನನಗೆ ಉದಾಹರಣೆ, ನನಗೀಗ 64 ವರ್ಷ ಪ್ರಾಯ, ನನಗೆ ಗೊತ್ತಿರಲಿಲ್ಲ ನನ್ನ ಅಜ್ಜಿ ಏನು ಮಾಡಿದ್ರು ಅಂತ. ನಮ್ಮ ಕುಟುಂಬದಲ್ಲಿ ಭಾಳ ಸಂಕಷ್ಟಗಳಿದ್ದವು. ನನ್ನ ಇಬ್ಬ ಅಣ್ಣಂದಿರು ಸತ್ತೋದ್ರು, ಅವರ ಮದುವೆ ಪ್ರಾಬ್ಲಮ್ ಆಯಿತು. ನನಗೆ ಭಾಳ ದುಃಖವಾಗ್ತಿದೆ. ಯಾಕಂದ್ರೆ ನಮ್ಮ ತಂದೆ ಭಾಳ ಒಳ್ಳೆಯವರು, ತಾಯಿ ಕೂಡ ಭಾಳ ಒಳ್ಳೆಯವರು. ಆದರೆ ಯಾಕೆ ಕುಟುಂಬದಲ್ಲಿ ನನ್ನಲ್ಲಿ ಹೀಗೆ ಆಯಿತು? ಮೊನ್ನೆ ನನಗೆ 3 ದಿನ ಉಪವಾಸ ಪ್ರೇಯರ್ ಮಾಡಿ ಇಲ್ಲಿ ಬಂದಾಗ ನನ್ನ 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 ಕುಟುಂಬದವರು ಹೇಳಿದರು, ಹೀಗೆ ನಮ್ಮ ಕುಟುಂಬದಲ್ಲಿ ಆಗಿತ್ತು, ಈ ಶಾಪ ನಮ್ಮ ಮೇಲೆ ಉಂಟು. ಹಾಲೆಲೂಯ. ನಾನು ಅದನ್ನು ಹೇಳಲು ಆಸೆ ಪಡೋದಿಲ್ಲ, ಆದರೆ ಇದು ನಮ್ಮ ಕುಟುಂಬದಲ್ಲಿ ಆದ ಕಾರಣ ನಮ್ಮ ಕುಟುಂಬದಲ್ಲಿ ಭಾಳ ಸಂಕಷ್ಟಗಳಿದ್ದವು. ನಾನು ಪಶ್ಚಾತ್ತಾಪ ಏನು ಪಡ್ತಾ ಇದ್ದೇನೆ, ದೇವರ ಮೊರೆಯನ್ನು ಇಡ್ತಾ ಇದ್ದೇನೆ. ಪ್ರಿಯರು, ನಮಗೆ ಯಾವಾಗ ಆಗಿರ್ಬೋದು ಸೇವಕರು ನಿಮ್ಮ ಕೈ, ಅವರ ಕೈ ನಿಮ್ಮ ಮೇಲಿಟ್ಟು ಜ್ಞಾನವಚನ ಅವರಿಗೆ ಬರ್ಬೋದು, ಈಗೀಗೆ ನಿಮ್ಮ ಕುಟುಂಬದಲ್ಲಿ ಸಂಕಷ್ಟ ಉಂಟು, ಆಗ ಅವರಿಗೆ ಶಾಪ ಮುರಿಲಿಕ್ಕೆ ಆಗುವುದಿಲ್ಲ, ಖಂಡಿತವಾಗಿ ಆಗುವುದಿಲ್ಲ. ಅದನ್ನು ನಾನು ತೆಗೆದುಕೊಂಡು ದೇವರ ಸನ್ನಿಧಾನಕ್ಕೆ ಹೋಗಬೇಕು, ದೇವರಲ್ಲಿ ಮೊರೆ ಇಡಬೇಕು, ಪ್ರಾರ್ಥಿಸಬೇಕು, ಪಶ್ಚಾತ್ತಾಪ ಪಡಬೇಕು. ದೇವರೇ, ನನ್ನ ಸಂತಾನದವರು ಮಾಡಿದ ಪಾಪವನ್ನು ಕ್ಷಮಿಸು, ನಿನ್ನ ಯೇಸು ಕ್ರಿಸ್ತನ ರಕ್ತದಲ್ಲಿ ಅದನ್ನು ಪರಿಶುದ್ಧಗೊಳಿಸು, ನನ್ನನ್ನು ನನ್ನ ಹಳೆ ಎಲ್ಲವನ್ನ ನಾನು ಯೇಸು ಕ್ರಿಸ್ತನ ರಕ್ತದಲ್ಲಿ ತರುತ್ತೇನೆ, ಕ್ಷಮಿಸು. ಮತ್ತು ನಾನು ನಂಬುತ್ತೇನೆ ಈ 3 ವಚನಗಳು ನಾವು ಎತ್ತಿ ಹಿಡಿಯಬಹುದು. ಎಜೆಕಿಯಲ್ 18, ಮೊದಲನಾಗಿ ಗಲೇಸಿಯ 3:13 ನಾವು ನೋಡುವ ಗಲೇಸಿಯ 3:13ನೇ ವಚನ ನಾವು ಓದುವಲ್ಲಿ, ಕ್ರಿಸ್ತನು ನಮ್ಮ ನಿಮಿತ್ತ ಶಾಪವಾಗಿ ಮಾಡಲ್ಪಟ್ಟು ನ್ಯಾಯಪ್ರಮಾಣದ ಶಾಪದೊಳಗಿಂದ ನಮ್ಮನ್ನು ಬಿಡಿಸಿದನು, ಯಾಕೆಂದರೆ ಮರಕ್ಕೆ ತೂಕ ಹಾಕಲ್ಪಟ್ಟ ಪ್ರತಿಯೊಬ್ಬರು ಶಾಪಗ್ರಸ್ತನು ಎಂದು ಬರೆಯುವುದಿಲ್ಲ. ನಾವು ಒಂದು ಸಲ ಪಾಪಕ್ಕೆ ಪಶ್ಚಾತ್ತಾಪ ಪಟ್ಟ ಮೇಲೆ ಈ ವಚನವನ್ನು ನಮ್ಮ ಆತ್ಮ ಪ್ರಾಣ ಶರೀರದ ಮೇಲೆ ಘೋಷಿಸಬೇಕು. ಯೇಸು ದೇವರೇ, ನನಗೆ ಸ್ತೋತ್ರ ಹೇಳ್ತೇನೆ, ಯಾಕೆಂದರೆ ನೀನು ನನಗೋಸ್ಕರ ಶಿಲುಬೆಯಲ್ಲಿ ನನ್ನ ಶಾಪ, ನನ್ನ ಸಂತಾನದ ಶಾಪವನ್ನು ಹೊತ್ತುಕೊಂಡು ನನ್ನನ್ನು ಇವತ್ತು ಬಿಡಿಸಿದ್ಯಾ. ನಾವು ಅದನ್ನು ಘೋಷಿಸಬೇಕು, ನಂಬಬೇಕು, ದೇವರಿಗೆ ಸ್ತೋತ್ರ ಕೊಡಬೇಕು. ಇದು ಒಂದು ದಿನದಲ್ಲಿ ಆಗುವುದು. ಬೀಜ ನೆಲಕ್ಕೆ ಹಾಕಿದ ತಕ್ಷಣ ಅದು ಮರವಾಗುವುದಿಲ್ಲ, ಸಮಯ ಉಂಟು. ನಾವು ಇದನ್ನು ಘೋಷಿಸಬೇಕು, ದಿನ ದೇವರಿಗೆ ನಾವನ್ನು ಕೊಂಡಾಡಬೇಕು. ಆ ಆಶೀರ್ವಾದ ನಮ್ಮಲ್ಲಿ ಹರಿಯುತ್ತೆ. ಯಾಕಂದರೆ ನಾವು ನೋಡ್ತೇವೆ, ಒಂದು ಡಾಕ್ಟರ್ ಹತ್ರ ಹೋದರೆ ಡಯಾಬಿಟೀಸ್ ಮೊದಲನೇ ಪ್ರಶ್ನೆ, ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಉಂಟಾ? BP ಯಾರಿಗಾದ್ರೂ ಉಂಟಾ? ಹಾಗಾದರೆ ದೇವರ ರಾಜ್ಯದಲ್ಲಿ ಎಷ್ಟು? ನಮಗೆ ಗೊತ್ತುಂಟು, ಈ ರೋಗಗಳು ಶಾಪಗಳು ಬಂದದ್ದು ಆದಾಮನ ಪಾಪದಿಂದ. ಇವತ್ತು ಯೇಸು ದೇವರಲ್ಲಿ ನಾವು ಕ್ಷಮೆಯನ್ನು ಹೊಂದಿದ್ದೇವೆ, ಆದರೆ ನಾವು ಈ ಪಾಪಕ್ಕೆ ನಾವು ಹುಡುಕಿ ನಾವು ಕ್ಷಮೆಯನ್ನು ಬೇಡಬೇಕು. ಪಾಪದ ಸ್ವಭಾವ ನಮ್ಮನ್ನು ದೇವರು ತೆಗೆದು ಹಾಕಿದ್ದಾರೆ. ಆದರೆ ಈ ಶರೀರ ಇರುವ ತನಕ ನಾವು ಪುನಃ ಪುನಃ ಬೀಳ್ತಾ ಇರ್ತೇವೆ. ಬಾಗಿಲನ್ನು ತೆರಿತೇವೆ, ಕೆಲವರು ಬಾಗಿಲನ್ನು ತೆರೆದು ಅಂದರೆ ಬಾಗಿಲು ತೆರೆದ್ರೆ ಎಲ್ಲೋ ಬೀಳ್ತೇವೆ. ಬಾಯಲ್ಲಿ ಗೊತ್ತಿಲ್ಲದೆ ಮಾತಾಡ್ತೇವೆ, ಬೇಜಾರಲ್ಲಿ ದುಃಖಗಳು ಬಂದಾಗ, ಸಂಕಷ್ಟಗಳು ಬಂದಾಗ ನಾವು ಮಾತನಾಡೋದು ಸ್ವಭಾವ. ಆದ್ದರಿಂದ ನಾವು ಇದನ್ನು ದೇವರ ಕ್ಷಮೆ ಬೇಡಿ ಯೇಸು ಕ್ರಿಸ್ತನ ರಕ್ತದಲ್ಲಿ ತಂದು ಈ ವಚನವನ್ನು ಘೋಷಿಸಿ. ಇನ್ನೊಂದು ವಚನ ನಾನು ಹೇಳಲು ಆಸೆ ಪಡ್ತೇನೆ, ಹಿಬ್ರು 12:24. ನೋಡಿ, ನಮಗೆ ಗೊತ್ತುಂಟು, ಆ ವಚನ ಹೀಗೆ ಹೇಳ್ತದೆ, ಹಿಬ್ರು 12 24 ನೋಡುವಲ್ಲಿ 24, ಹೊಸ ಒಡಂಬಡಿಕೆಗೆ ಮಧ್ಯಸ್ಥನಾಗಿರುವ ಯೇಸುವಿನ ಬಳಿಗೂ ಹೇಬೆಲನ ರಕ್ತಕ್ಕಿಂತಲೂ ಹಿತಕರವಾಗಿರುವ ಮಾತನಾಡುವ ಪ್ರೋಕ್ಷಣ ರಕ್ತದ ಬಳಿಗೆ ಬಂದಿದ್ದೀರಿ. ನಾವಿವತ್ತು ಯೇಸು ಕ್ರಿಸ್ತನ ರಕ್ತಕ್ಕೆ ಬಂದೆ, ಅದು ಪರಿಶುದ್ಧ. ಆಬೇಲನ ರಕ್ತ ಮುಯಿಗೆ ಮುಯಿ ಬೇಡಿಕೊಂತು ಭೂಮಿಯಿಂದ, ಅವನ ಅಣ್ಣ ಕೊಂದಾಗ, ಕೇನ್ ಅವನಿಗೆ ಕೊಂದಾಗ. ಆದರೆ ಇವತ್ತು ಯೇಸು ದೇವರು ನಮ್ಮ ಸಹೋದರ. ಯಾರು ಅವರನ್ನು ಶಿಲುಬೆಗೆ ಹಾಕಿದರು? ಇಸ್ರಾಯೇಲ್ ಜನಾಂಗ ನಮ್ಮ ಪಾಪಕ್ಕೋಸ್ಕರ ಅವರನ್ನು ಶಿಲುಬೆಗೆ ಹಾಕಿದರು. ಅದು ದೇವರ ಚಿತ್ತವಾಗಿತ್ತು. ಇಸ್ರಾಯೇಲ್ ಜನ ಹಾಕಿದರು, ಅದು ದೇವರ ಚಿತ್ತವಾಗಿತ್ತು ಯೇಸು ದೇವರು ಶಿಲುಬೆಗೆ ಹೋಗಬೇಕಂತ. ಯಾಕಂದರೆ ದೇವರು ನಮ್ಮನ್ನು ಬಹಳವಾಗಿ ಪ್ರೀತಿಸಿದರು. ಇದು ಪರಿಶುದ್ಧ ರಕ್ತ. ಈ ರಕ್ತ ನಮಗೋಸ್ಕರ ಮೈಗೆ ಮೈ ಬೇಡ್ತಾ ಇಲ್ಲ, ದೇವರಿಗೆ ಕರುಣೆಯನ್ನು ಬೇಡ್ಕೊಳ್ತದೆ. ಆದ್ದರಿಂದ ಆ ಕರುಣೆಗೆ ನಾವು ಬರಬೇಕು, ದೇವರಿಗೆ ಸ್ತೋತ್ರ ಹೇಳಬೇಕು. ದೇವರೇ, ಯೇಸು ಕ್ರಿಸ್ತನ ರಕ್ತದಿಂದ ನಮ್ಮ ಮೇಲೆ ದಯ ತೋರಿಸು. ನಾನು ಒಳ್ಳೆ ಕೆಲಸ ಮಾಡಿದ್ದೇನೆ, ನಾನು ದಾನ ಮಾಡಿದ್ದೇನೆ, ನಾನು ಅದು ಮಾಡಿದ್ದೇನೆ, ಅದೆಲ್ಲ ನಮ್ಮ ಶಾಪ ತೆಗೆಯೋದಿಲ್ಲ, ಅದೆಲ್ಲ ನಮ್ಮ ಶಾಪ ತೆಗೆಯೋದಿಲ್ಲ. ಆದರೆ ದೇವರ ಮುಂದೆ ನಾವು ಬಂದಾಗ, ಬೇಡಿಕೊಂಡಾಗ ನಮ್ಮ ದೇವರು ಹೇಳ್ತಾರೆ, ಕೆಲವು ಸಲ ನೀವು ಯಾರಿಗೆ ಅನ್ಯಾಯ ಮಾಡಿದ್ದೀರ, ಯಾರ್ದ ನೀವು ಜಾಗವನ್ನು ಒಳಗೆ ಹಾಕಿದ್ದೀರಾ, ದೇವರು ಆ ಜಾಗವನ್ನು ಅವ್ರಿಗೆ ಹಿಂದೆ ಕೊಡಬೇಕು, ಇಲ್ಲದಿದ್ರೆ ಆ ಶಾಪ ಹೋಗುದು. ನಾವು ಹಿಂದೆ ಕ್ಷಮೆ ಬಿಡೋದಂದರೇನು? ಸಂಪೂರ್ಣ ಹೃದಯ ಬದಲಾಯಿಸುವುದು ಕೊಡಲೇ ಬೇಕಾಗ್ತದೆ. ಒಳ್ಳೆ ಕೆಲಸ ಮಾಡಿ ಅಲ್ಲ, ಆದರೆ ನಾನು ಇವತ್ತು ಯಾರ್ದೋ 1,000 ನಾನು ತಿಂದಾಕಿದ್ದೇನೆ, ಆ 1,000 ನಾನು ಗೊತ್ತಾದ ಮೇಲೆ ಅವರಿಗೆ ಹಿಂದೆ ಕೊಡಬೇಕು. ಹಾಲೆಲೂಯ, ಅದು ಕ್ಷಮೆ. ಹಾಲೆಲೂಯ. ಇನ್ನೊಂದು ಲೆಕ್ಕದಲ್ಲಿ ನಾವು ನೋಡ್ತೇವೆ, ಇಲ್ಲಿ ಎಜೆಕಿಯ 18:20 ವಚನ ಹೇಳ್ತದೆ, ತಂದೆಯ ಪಾಪ ಮಕ್ಕಳ ಮೇಲೆ ಬರೋದಿಲ್ಲ, ಮಕ್ಕಳ ಪಾಪ ತಂದೆ ಮೇಲೆ ಬರೋದಿಲ್ಲ ಅಂತ ವಚನ ಹೇಳ್ತದೆ. ಅದು ಸ್ವಲ್ಪ ನೋಡುವ ನಾವಲ್ಲಿ. ಅಂದರೆ ಪ್ರಿಯರೇ, ಅಲ್ಲಿ ವಚನ ಏನು ಹೇಳ್ತದೆ ಅಂದರೆ, ಎಜೆಕಿಯಲಿಗೆ ಬರೆದ 18ನೇ ಅಧ್ಯಾಯ ನಾವು ನೋಡುವಲ್ಲಿ, ಎಜೆಕಿಯಲಿಗೆ ಬರೆದ 18ನೇ ಅಧ್ಯಾಯ 20ನೇ ವಚನ. ಹಾಲೆಲೂಯ. ಪಾಪ ಮಾಡುವ ಪ್ರಾಣವು ತಾನಾಗಿ ಸಾಯುವುದು, ಮಗನು ತಂದೆಯ ಅಕ್ರಮವನ್ನು ಹೊರುವುದಿಲ್ಲ, ತಂದೆಯ ಮಗನ ಅಕ್ರಮವನ್ನು ಹೊರುವುದಿಲ್ಲ. ನೀತಿವಂತನ ನೀತಿಯು ಅವನ ಮೇಲೆ ಇರುವುದು, ದುಷ್ಟನ ದುಷ್ಟವು ಅವನ ಮೇಲೆ ಇರುವುದು. ಅಂದರೆ ತಂದೆ ಮಾಡಿದ ಪಾಪಕ್ಕೆ ಮಕ್ಕಳು ಕಾರಣರಾಗುವುದಿಲ್ಲ. ಆದರೆ ಇಲ್ಲಿ ನಾವು ಕ್ಷಮೆ ಬೇಡಿದಾಗ ದೇವರಿಗೆ ಸ್ತೋತ್ರ ಕೊಡಬೇಕು. ದೇವರೇ, ನಾನು ದುಡಿದ ನೀತಿಯಲ್ಲ, ಯೇಸು ಕ್ರಿಸ್ತನನ್ನು ದುಡಿದುಕೊಟ್ಟ ನೀತಿಯ ನೀತಿ ನನ್ನ ಮೇಲೆ ಉಂಟು, ಸ್ತೋತ್ರಪ್ಪ. ನೀತಿಯ ನೀತಿ ನನ್ನ ಮೇಲೆ ಉಂಟು, ಸ್ತೋತ್ರಪ್ಪ. ಅದಾಗಿದೆ ನಮ್ಮ ಪ್ರಾರ್ಥನೆ. ಈ ವಚನಗಳನ್ನು ನಾವು ಘೋಷಿಸಬೇಕು. ಆವಾಗ ನಿಶ್ಚಯವಾಗಿ ನಾವು ಸಂತೋಷ ಪಡ್ತೇವೆ. ಪ್ರಿಯರೇ, ನಾವು ರೊಟ್ಟಿ ಮುರಿಯುವ ಭಾಗದಲ್ಲಿ ಅನೇಕ ಸಲ ಭಾಗವಹಿಸ್ತೇವೆ. ಬಹಳ ಒಂದು ಪವಿತ್ರ ಘಟನೆದಾಗಿದೆ. ಯೇಸು ದೇವರು ನಾವು ಯಾವಾಗಲೂ ನಂಬುವ ಯೇಸು ಕ್ರಿಸ್ತ ನಮಗೋಸ್ಕರ ಶಾಪಗ್ರಸ್ತನಾದನು. ನಮ್ಮ ಪಾಪವನ್ನು ದುಃಖವನ್ನು ಅವನು ಹೊತ್ತುಕೊಂಡನು, ಮರಣವನ್ನು ನಾಶ ಮಾಡಿದನು. ಯೇಸು ದೇವರು ಬರೋ ಸಮಯ ಹತ್ತಿರ. ಆದರೆ ನಾವು ಕ್ರಿಸ್ತರಾಗಿ ಕೆಲವು ಸಲ ಸಂಕಷ್ಟಪಟ್ಟಾಗ ನಾವು ದೇವರ ಮುಂದೆ ಹೋಗಬೇಕು, ಹುಡುಕಬೇಕು. ಯಾಕೆ ನಾನು ಸಂಕಷ್ಟ ಇದ್ದೇನೆ? ಕೆಲವು ಶಾಪಗಳು ನಿಶ್ಚಯವಾಗಿದೆ. ನಾನು ನಿಮಗೆ ಓದಿದೆ ಕೀರ್ತನೆ 106:25-26. ದೇವರ ಚದುರಿಸ್ತಾರೆ. ಡ್ಯೂಟ್ರಾನಮಿ ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 4ನೇ ವಚನ, ದೇವರ ವಚನದಲ್ಲಿದ್ದರೆ ಆಶೀರ್ವಾದ, ದೇವರ ವಚನದಲ್ಲಿ ಇಲ್ಲದಿದ್ದರೆ 18ನೇ ವಚನ ಶಾಪ. ಯಾರ ಮೇಲೆ? ಸಂತಾನದ ಮೇಲೆ. ಆ ಸಂತಾನದ ಮೇಲೆ ನಮಗೆ ದುಃಖಗಳು ಕಷ್ಟಗಳಿದ್ದಾಗ ದೇವರಲ್ಲಿ ಹುಡುಕಬೇಕು, ಪಶ್ಚಾತ್ತಾಪ ಪಡಬೇಕು. ಅದು ಮುರಿಲಿಕ್ಕೆ ಆಗೋದಿಲ್ಲ. ಮುರಿಯೋದಕ್ಕೆ ಪಶ್ಚಾತ್ತಾಪಟ್ಟು ಯೇಸು ದೇವರು ದುಡಿದು ಕೊಟ್ಟ ಆ ಕ್ಷಮೆಯನ್ನು ನಾವು ಸ್ವೀಕರಿಸಬೇಕು. ನಮ್ಮ ಪಾಪವನ್ನು ಯೇಸು ಕ್ರಿಸ್ತನ ರಕ್ತದಲ್ಲಿ ತಂದಾಗ ನಿಶ್ಚಯವಾಗಿ ನಾವು ದಿನ ದಿನ ಆರಾಧನೆ ಸ್ತುತಿಯಲ್ಲಿ ನಡೆಯುವಾಗ ನಮ್ಮ ಕುಟುಂಬದಲ್ಲಿ ನಮ್ಮಲ್ಲಿ ಆ ರೋಗಗಳು, ನಾವು ಹೇಳ್ತೇವೆ BP ಅದು ಇದು, ಅದೆಲ್ಲವೂ ನಿಶ್ಚಯವಾಗಿ ದಿನ ದಿನ ಗುಣವಾಗಿ ನಾವು ದೇವರ ನಾಮವನ್ನು ಕೊಂಡಾಡಿ ದೇವರ ಮಹಿಮೆಗೋಸ್ಕರ ಜೀವಿಸುವ ಮಕ್ಕಳಾಗುವರು. ಬನ್ನಿರಿ ಪ್ರಾರ್ಥಿಸುವ. ಅಪ್ಪ ತಂದೆ, ನಾನು ಬೇಡಿಕೊಳ್ತಾ ಇದ್ದೇನೆ ತಂದೆ, ಮಕ್ಕಳ ಕಣ್ಣುಗಳನ್ನು ತೆರೆ. ಎಲ್ಲಿ ಅವರು ಬಿದ್ದಿದ್ದಾರೋ ಅವರ ಕುಟುಂಬದ ಪಾಪಗಳಿವೆ, ಅಲ್ಲಿ ನಾನು ದಯೆ ಕರುಣೆಯನ್ನು ಬೇಡಿಕೊಳ್ತಾ ಇದ್ದೇನೆ. ಯಾರ ಮೇಲೆ ರೋಗಗಳುಂಟು ತಂದೆ, ನಾನು ನಂಬೋನಾಗಿದ್ದೇನೆ. ಯೇಸು ಕ್ರಿಸ್ತನ ಬಾಸುಂಡೆಗಳಿಂದ ಅವರು ಗುಣ ಹೊಂದಿರುವಾಗ ಅವರು ಪಶ್ಚಾತ್ತಾಪಪಟ್ಟು ಈ ವಚನಗಳನ್ನು ಘೋಷಿಸಿ ನಿನ್ನಲ್ಲಿ ಬಾಳಲು ನಡೆಯಲು ಸಹಾಯ ಮಾಡು. ಅಪ್ಪ ತಂದೆ, ಪ್ರಾರ್ಥನೆ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ, ಆಮೇನ್.